ಮದುವೆ ಆದ ಮದುವೆ ಆದಂಗಿಂದನೂ ಮದುವೆ ಆದಂಗಿಂದನೂ ಅದು ಇದು ಕಿರಿಕಿರಿ ಇವ್ರದ್ದು ಇದ್ದೇ ಇತ್ತು.
ಕೊಲೆ ಕಾರಣ ಕ್ಯಾಮ್ರಾ
ಬರೋಳು, ಅವಳು ಏನು ಹೇಳ್ತಾನೆ ಇರಲಿಲ್ಲ. ನನ್ನ ಹತ್ರ ಹೇಳೋಳು, ಮನೇಲಿ ಹೇಳ್ಬೇಡ ಹೇಳ್ಬೇಡ ಅಂತ ಹೇಳೋಳು. ಆಮೇಲೆ ಒಂದು ಸತಿ ಇವರು ಬೇರೆ ಆಗಿ ಶೆಡ್ಡಲ್ಲಿದ್ದರು. ಅವಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಒಂದು ಸಲ ಕುಡಿದು ಅವನು ಹೊರಗೆ ಹಾಕಿದ್ದ. ಅವಾಗ ನನಗೆ ಫೋನ್ ಮಾಡಿದ್ಲು ಹನ್ನೆರಡು ಗಂಟೆ ಹನ್ನೆರಡುವರೆ ಟೈಮಲ್ಲಿ, ಹೇಳ್ಬೇಡ ಅಪ್ಪಾಜಿಗೆ ಅಂತೆಲ್ಲ ಹೇಳಿದ್ಲು. ನಾನು ಅವಾಗ ಫೋನ್ ಮಾಡಿ ಬಂದು ಅವಾಗ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಎರಡು ವರ್ಷ ಆಗ್ತಾ ಬಂತು ಕಂಪ್ಲೇಂಟ್ ಎಲ್ಲ ಮಾಡಿ. ಅವ್ನು ಡಿವೋರ್ಸ್ ಬೇಕು ಅಂತೆಲ್ಲ ಡಿವೋರ್ಸಿಗೆ ಹಾಕ್ಕೊಂಡಿದ್ರು. ಇವಾಗ ಒಂದು ಎರಡು ಮೂರು ತಿಂಗಳ ಹಿಂದೆ ತಿಂಗಳ ತಿಂಗಳ ದುಡ್ಡು ಕೊಡಬೇಕು ಅಂತೇಳಿ ಕೋರ್ಟಿಂದ ಆರ್ಡ್ರ್ ಆಗಿತ್ತು. ಇವತ್ತು ಕೋರ್ಟ್ ಇತ್ತು. ಅದು ದುಡ್ಡು ಅವರಿಂದ ಒಂದು ರೂಪಾಯಿನೂ ಅವಾಗ ಕೊಟ್ಟೇ ಇಲ್ಲ, ಏನೂ ಇಲ್ಲ. ಕೊಡಬೇಕಾಗುತ್ತೆ, ಅವ್ನಿಗೆ ಅರೆಸ್ಟ್ ವಾರೆಂಟ್ ಆಗುತ್ತೆ ಅಂತಲೇ ಹಿಂಗೆ ಮಾಡಿದ್ನೋ ಏನೋ ಅವನು.
ಏನು ಏನಕ್ಕಾಗಿ ಮುಖ್ಯ ಕಾರಣ?
ಮುಖ್ಯ ಕಾರಣ ಅವ್ನು ತುಂಬ ಕುಡಿತಿದ್ದ. ಅವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ. ಅವರು ಮದುವೆ ಆದಾಗ ಅವ್ರ ಅಮ್ಮ ಹೆಂಗೆ ಅಂತಂದರೆ, ಒಂದು ಹಾಸ್ಪೆಟ್ಲಿಗೆ ಹೋಗಲಿ, ಒಂದು ದೇವಸ್ಥಾನಕ್ಕೆ ಹೋಗಲಿ, ಗಂಡ ಹೆಂಡ್ತಿ ಜೊತೆ ಅವಳು ಹೋಗ್ತಿದ್ಲು. ಅವ್ರ ಅತ್ತೆ ಅವರಿಬ್ರೂ ಸಪ್ರೇಟಾಗಿರೋಕ್ಕೆ, ಅವರಿಬ್ರಿಗೂ ಹೊಂದ್ಕೊಳಕ್ಕೆ ಅವ್ರು ಬಿಡಲೇ ಇಲ್ಲ. ಏನೇ ಅವ್ನು ಕುಡಿದು ಹೊರಗಡೆ ಬಿದ್ದು ಒಂದೇ ಹತ್ರ ಅವ್ನು ಟಾಯ್ಲೆಟು ಯೂರಿನ್ ಎಲ್ಲ ಮಾಡ್ಕೊಂಡಿದ್ದ, ಇವಳು ಬಾಚಿದ್ದಾಳೆ. ಅದು ಅಷ್ಟೆಲ್ಲ ಮಾಡಿದ್ರೂ ಅವ್ರ ಅಕ್ಕರು ಅವ್ರ ಅಮ್ಮ ಅವರೆಲ್ಲ ಸೇರ್ಕೊಂಡು ಇವಳಿಗೆ ಬುದ್ಧಿ ಹೇಳೋದು. ಹೀಗೆ ಮಾಡಿದರು ಬರೀ.
ತಮ್ಮ ಹೆಸರು?
ಮದುವೆ ಚೆನ್ನಾಗಿದ್ದರು, ಮೂರು ವರ್ಷ ಚೆನ್ನಾಗಿದ್ದರು. ಆಮೇಲೆ ಮತ್ತೆ ಅತ್ತೆ ಮಾವ ಎಲ್ಲ ಕಿರ್ಕು, ನಾದಿನಿಯರ್ದು
ನಾದಿನಿ ನಾದಿನಿ
ಎಲ್ಲಾರ್ದು ಕೊರತೆ ಕೊರತೆ ಕಣಪ್ಪ, ಕೊರತೆ ಕೊರತೆ ನನ್ನ ಮಗಿಗೆ.
ಬಾವಗಳ್ದು ಅವರೆಲ್ಲರದು ಕಿರ್ಕು. ಆಮೇಲೆ ಬೇರೆ ಕೊಟ್ಟರು. ಬೇರೆ ಕೊಟ್ಟಾದಮೇಲೆ ಇದು ತೋಟ ಬಿಟ್ಟು ಕೊಟ್ಟಿದ್ರು. ತೋಟ ಬಿಟ್ಟು ಕೊಟ್ಮೇಲೆ ಕ ಅಡಿಕೆ ಕೆಡೋಕೆ ಬಂದರು. ಅಡಿಕೆ ಕೆಡೋಕೆ ಬಂದಾಗ ಒಡೆದು ಎಲ್ಲವ ಮ ಕೈ ಕಾಲೆಲ್ಲ ಚಿಲ್ಟಿ ಇದು ಮಾಡಿ ಆವಾಗಲೂ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಎಲ್ಲ ಮಾಡಿ ಇದು ಮಾಡಿ ಈಗ ನೋಡಿರಿ ಹಿಂಗೆ ಮಾಡಿದ್ದಾನೆ.
ಯಾ
ಕೊಲೆ ಮಾಡಿ ಸಾಯ್ತು.
ಕೊಲೆ ಮಾಡಿಸಿ ಮದುವೆ ಆಗಿ ಅಲ್ಲೇ
ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು?
ಒಂಬತ್ತು
ಒಂದು ಒಂಬತ್ತು ವರ್ಷದ ಐತಿ.
ಮಗ, ಆರು ವರ್ಷ ಮಗ ಇದ್ದಾನೆ.
ಮಗ ಆರು ವರ್ಷ,
ಎಷ್ಟು ವರ್ಷ ಚೆನ್ನಾಗಿದ್ರು ಈ ಘಟನೆ? ಮತ್ತೆ
ಮೂರು ವರ್ಷ ಮೂರು ವರ್ಷ ಚೆನ್ನಾಗಿದ್ದರು. ಅಲ್ಲಿಂದ ಇತ್ಲಾಗ ಚೆನ್ನಾಗಿಲ್ಲ.
ಕರ್ಕೊಂಬಂದು ಅವನೇ ಕರ್ಕೊಂಬಂದು ಸಾಯಿಸಿದ್ದು.
ಆಮೇಲೆ ಕರ್ಕೊಂಬಂದು ಆಮೇಲೆ ಇಲ್ಲಿ ಮಗಳನ್ನ ನಾವೇ ಸಾಕ್ಯಂಡು ಇಲ್ಲೇ ಮನೆ ಮಾ ಅವ್ರದ್ದೇ ಮನೇಲಿ ನಾವೇ ಎಲ್ಲ ಮೇಂಟೆನೆನ್ಸ್ ಎಲ್ಲ ಇದನ್ನೇ ಮಾಡ್ತಿದ್ದು ನಾವೇ. ಅವರು ಯಾವುದೇ ಕೆರೆಗೆ ಬಡ್ಡ ಅನ್ನಲ್ಲ. ಆಕೆಗೆ ಇನ್ನೂ ಕಿರುಕು, ಕುಡ್ಕೊಂಬರೋದು, ಹೊಡಿಯೋದು, ಬಂದು ಇದು ಮಾಡೋದು ಇವೆಲ್ಲ ಮಾಡ್ದ. ಆಮೇಲೆ ಅವ್ರ ಪಕ್ಕದವ್ರ ಮನೆಯವ್ರು ಒಂದು ಎರಡು ಜನ ಇದ್ದಾರೆ, ಅವರೂ ಸಪೋರ್ಟ್ ಜಾಸ್ತಿ. ಅವರು ಅವರು ಆರು ಜನ, ಐದು ಆರು ಜನ, ಇವರು ಇವರೊಂದಿಬ್ಬರು.
ಈಗ ಈ ಹಿಂದೆ ಯಾವಾಗ ಈಗೇನಾದರೂ ತವ್ರ ಮನೆಗೆ ಬಂದಿದ್ರು ಮಗಳು ಅಂತಂದ್ರು, ಎಷ್ಟು ದಿನ ಇದ್ರು ಅಲ್ಲಿ?
ಈಗ ರಜಕ್ಕೆ ಬಂದಿದ್ದರು. ರಜಕ್ಕೆ ಬಂದು ಒಂದು ನಾಲ್ಕೈದು ದಿವಸ ಇದ್ಲು. ಮತ್ತು ಮೊನ್ನೆ ಬಂದಳು, ಹೋಗಿ ಬರ್ತೀವಿ ಅಪ್ಪಾಜಿ ಅಂತೇಳಿ. ಹಬ್ಬ ಮುಗ್ಸ್ಕೊಂಡು ಹೋಗಂತೆ, ಬೇಡ ತಡಿ ಅಂತಂದೆ. ಇಲ್ಲ ಹೋಗಿ ಬರ್ತೀನಿ ಅಪ್ಪಾಜಿ, ಲಾಯರ್ ಫೋನ್ ಮಾಡಿದ್ದಾರೆ, ಬೆಳಗ್ಗೆ ಎದ್ದು ಬರ್ತೀನಿ ಗುರುವಾರ ಅಂತಂದು ಬಂದಳು. ಮೊನ್ನೆ ಬಂದಳು, ನಿನ್ನೆ ಕ್ಲೋಸು, ನಿನ್ನೆ ಕ್ಲೋಸ್ ಮಾಡಿದ್ದಾರೆ.
ಏನು ಕೋರ್ ಏನು ಕೇಸ್ ಕೋರ್ಟಲ್ಲಿ ಇದ್ದಿದ್ದು?
ಅವನು ಬಂದು ಕರ್ಕೊಂಡು ಹೋದ ಕಣಪ್ಪ.
ಹಾಂ, ಕೋರ್ಟಲ್ಲಿ ಹೊಡೆದ ಹೊಡೆದದ್ದು ಎಲ್ಲ ಇದೆ. ಆಮೇಲೆ ಡೈವರ್ಸ್ಗೆ ಹಾಕ್ಯಂಡದ, ಡೈವರ್ಸಿಗೆ ನಾವು ಬೇಡ ಅಂತೇಳಿ ನಾವು ಇದು ಮಾಡಿದ್ದು. ಎರಡು ಮೂರು ಸರಿ ಎಲ್ಲ ಹೊಡೆದಾಟಿ ಇದು ಮಾಡಿ ಪಂಚಾಯತಿ ಮಾಡಿ ಇದು ಮಾಡಿ ಕೇಸ ಇದೈತೆ, ಕೋರ್ಟಲ್ಲಿದೆ.
ಎಷ್ಟು ವರ್ಷದ ಕೆಳಗೆ ಡೈವರ್ಸ್ ಹಾಕೊಂಡು?
ಈಗ ಮೂರು ವರ್ಷ ಆಯಿತು.
ತಂದೆ.